ವಿಜೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೀತಾ ಇದೆ. ನಮ್ದು ಒಂದು ಹೆಜ್ಜೆ, ಹೌದು, ಪಾಲ್ಗೊಳ್ತಾ ಇದೀವಿ.
ಇಂಥ ಸಂದರ್ಭದಲ್ಲಿ ರಾಜ್ಯಪಾಲರ ಹುದ್ದೆಯನ್ನೇ ಬಿಜೆಪಿ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಾ ಇದೆ.
ಅದು ಬಹಳ ಮಹತ್ವದ ಒಂದು ಹುದ್ದೆ. ಅದ್ರ ಬಗ್ಗೆ ಹಗುರವಾಗಿ ಮಾತಾಡೋ ಹಕ್ಕು ಯಾರಿಗೂ ಇಲ್ಲ ಮತ್ತು ಜನಗಳಿಗೆ ನಿಜಾಂಶ ಗೊತ್ತಾಗಬೇಕು. ಇವೆರಡೇ ಕಾರ್ಯನ ನಾವು ಸಾಧಿಸಕ್ಕೆ ನಾವು ಪಾದಯಾತ್ರೆ ಮಾಡ್ತಾ ಇರೋದು. ಇದು ಯಾರನ್ನೋ ರಾಜಕೀಯವಾಗೋ ಅಥವಾ ಬೇರೆ ಯಾವುದೋ ಒಂದು ದುರುದ್ದೇಶದಿಂದ ಮಾಡ್ತಾ ಇರೋ ಪಾದಯಾತ್ರೆ ಅಲ್ಲ.
DK Shivakumar ಅವ್ರನ್ನ CM ಮಾಡಲಿಕ್ಕೆ ವಿಜಯೇಂದ್ರ ಅವರು ಅವರ ಪಟಾಲ ಹೊರಡ್ತಿರ್ತಕ್ಕಂಥ ಯಾತ್ರೆ.
ನಾವು ಯಾರನ್ನೋ ಬೇರೆ ಪಾರ್ಟಿಯವ್ರನ್ನ CM ಮಾಡಕ್ಕೆ ನಮ್ಗೆ ಏನು ತಲೆ ಕೆಟ್ಟಿಲ್ಲ.
ಅನಾರೋಗ್ಯದಲ್ಲಿರೋ ವ್ಯಕ್ತಿಗಳಿಗೆಲ್ಲ ಚಿಕಿತ್ಸೆ ಕೊಡ್ತಿದ್ದೀರಾ. ಈ ರಾಜಕೀಯದಲ್ಲಿ ಆಗ್ತಿರ್ತಕ್ಕಂಥ ಅನಾರೋಗ್ಯಕ್ಕೆ ಏನ್ ಚಿಕಿತ್ಸೆ ಕಂಡುಹಿಡ್ಕೊಂಡಿದ್ದಾರೆ ಡಾಕ್ಟರ್ ಅಂತೇಳಿ ನಿಮ್ಗೆ ಟಿಕೆಟ್ ಮಿಸ್ ಆಗಿದೆ ಯಾವ ಕಾರಣಕ್ಕೆ ನಿಮ್ಗೆ ಗೊತ್ತಾಗಿದೆ?
ಒಬ್ಬ ರಾಜಕಾರಣಿಯ ಮನೋಸ್ಥಿತಿ ಅಥವಾ ಸೈಕಾಲಜಿ ನಾನೇನಾರು ಅರ್ಥ ಮಾಡ್ಕೊಂಡ್ಬಿಟ್ರೆ ಆಸ್ ಎ ನ್ಯೂರಾಲಜಿಸ್ಟ್ ನನಗೆ ನೊಬೆಲ್ ಪ್ರೈಸ್ ಬಂದ್ಬಿಡುತ್ತೆ. ಬಹಳಷ್ಟು ಕಷ್ಟಪಟ್ಟು ಒಂದು ಒಳ್ಳೆ ರಾಜಕಾರಣ ಮಾಡೋಣ ಅನ್ನೋ ಒಂದು ದೃಷ್ಟಿಯಿಂದ ನಾನು ಕಾಂಗ್ರೆಸ್ ಪಕ್ಷ ಸೇರಿದೆ. ಬಟ್ ಅದು ನನಗೆ ಅದು ಫಲಕಾರಿ ಆಗಲಿಲ್ಲ, ನನಗೆ ಟಿಕೆಟ್ ಸಿಗಲಿಲ್ಲ. ಅದೊಂದು ಕಡೆ ವ್ಯಥೆ ಇದೆ. ಬಟ್ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಡಾಕ್ಟರ್ ರೈಟ್ ಮ್ಯಾನ್ ಇದ್ರು, ಬಟ್ ರಾಂಗ್ ಪಾರ್ಟಿ ಸೆಲೆಕ್ಷನ್ ಮಾಡ್ಕೊಂಡಿದ್ದಕ್ಕೆ ಲಾಸ್ಟ್ MP ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆಯ್ತಾ ಅಂತ.
ಇಲ್ಲ, ನೀವು ಬಹಳ ಕರೆಕ್ಟ್ ವರ್ಡ್ಸ್ ಯೂಸ್ ಮಾಡಿದ್ದೀರ. I was the right man in the wrong party. Definitely I feel it now. ಯಾಕೆಂದರೆ ನಾನು ತಪ್ಪು ಚೂಸ್ ಮಾಡಿದೆ ಅಂತ ಅನಿಸ್ತಾ ಇದೆ ಈಗ.
ರಾಜಕೀಯ ಕುಟುಂಬದಲ್ಲಿ ತನ್ನದೇ ಆದಂತಹ ಒಂದು ಇತಿಹಾಸವನ್ನು, ಚರಿತ್ರೆಯನ್ನು ಹೊಂದಿ ತದನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಕಾಲಿಗೆ ಗಾಲಿಯನ್ನು ಹಾಕೊಂಡು ಓಡಾಡಿದ್ರು. ಇನ್ನೇನು ಟಿಕೆಟ್ ಸಿಕ್ಕೇ ಬಿಡ್ತವ್ರಿಗೆ ಮೈಸೂರಿನ MP ಕ್ಷೇತ್ರದಲ್ಲಿ ಅಂತೇಳಿ ಚರ್ಚೆ ಆಗ್ತಿತ್ತು. ಕಡೆ ಕ್ಷಣದಲ್ಲಿ ಅಂತಿಮವಾಗಿ ಒಂದು ಯೂಟರ್ನ್ ನೋಡಿದ್ರು, ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ರು. ಈಗ ಡಾಕ್ಟರ್ ಸುಶ್ರುತ್ ಗೌಡ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಪಕ್ಷದಲ್ಲಿ ಆಕ್ಟಿವ್ ಆಗಿದ್ದಾರೆ, ಆ ಪಕ್ಷ ಅವ್ರಿಗೆ ಯಾವ ಹುದ್ದೆ ಕೊಟ್ಟಿದೆ, ಅವರ ನಾಯಕತ್ವವನ್ನು, ಅವರ ಸೇವೆಯನ್ನು ಯಾವ ರೀತಿ ಬಳಸ್ಕೊಳ್ತಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಇದರ ನಡುವೆ ಇವತ್ತು ಅವರಿಗೆ ಜನ್ಮದಿನ ಕೂಡ ಗುಡ್ news Kannada ವಾಹಿನಿಯ ಮುಖಾಂತರ ಡಾಕ್ಟರ್ ಸುಶ್ರುತ್ ಗೌಡ್ರವ್ರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತೀನಿ. Sir, happy birthday sir.
ನಮಸ್ಕಾರ, thank you Raghavendra ಅವರೇ. ಇದು ನಿಮ್ಮ ಪ್ರಶ್ನೆಗೆ, ಇದು ಪ್ರಶ್ನೆ ಅಂತ ಕೇಳ್ತಾ ಇದ್ದೀರೋ ಅಥವಾ ಸಜೆಷನ್ ಅಂತ ಕೇಳ್ತಾ ಇದ್ದೀರೋ? ಈಗ ಸದ್ಯಕ್ಕೆ ನಾನು ಸಾಮಾನ್ಯ BJP ಕಾರ್ಯಕರ್ತ. ಮುಂದೆ ಯಾವುದೇ ಥರದ ಒಂದು ಜವಾಬ್ದಾರಿ ವಹಿಸಿದ್ರು ನಾನು ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದೀನಿ. ಅವರು ಏನು ವಹಿಸ್ತಾರೆ ಅದನ್ನು ನಾನು ನಿಭಾಯಿಸೋಕ್ಕೆ ತಯಾರಿದ್ದೀನಿ. ಮತ್ತು ಈಗ ನಮ್ಮ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೀತಾ ಇದೆ. ಸೊ ನಾನು ಸಹಿತ ಅದರಲ್ಲಿ ಭಾಗವಹಿಸೋಕ್ಕೆ ಇಷ್ಟ
ಆಗ್ತೀನಿ. ಯಾಕಂದರೆ ಇವತ್ತು ರಾಹುಲ್ ಗಾಂಧಿರವರು ವಿರೋಧ ಪಕ್ಷದ ನಾಯಕರಾದರು, ದೇಶದ ಉದ್ದಗಲಕ್ಕೂ ಕೂಡ ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದರು, ಅವ್ರ ಜೊತೆ ಜೊತೆಗೆ ಹೆಜ್ಜೆ ಹಾಕಿದರೆ ನಂತರ ಇಡೀ ದೇಶದಲ್ಲಿ ಒಂದು ಇತಿಹಾಸ ಆಯಿತು. ರಾಹುಲ್ ಗಾಂಧಿರವ್ರನ್ನ ತುಂಬ ಕೆಟ್ಟ ಪದಗಳಿಂದ ಅಥವಾ ಅವ್ರ ನಾಯಕತ್ವನ ಇಲ್ಲ ಅನ್ನೋ ರೀತಿಯಲ್ಲಿ ಗೇಲಿ ಮಾಡಿದರು. ಬಟ್ ಇವತ್ತೊಬ್ಬ ಪ್ರಬಲ ವಿರೋಧ ಪಕ್ಷದ ನಾಯಕರಾಗಿ ರೂಪುಕೊಂಡ್ರು. ಅವ್ರ ಜೊತೆ ನೀವು ಭಾರತ್ ಜೋಡೋ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ರಿ. ಈಗ ಮತ್ತೊಂದು ಅವಕಾಶ, ಬದಲಾದ ರಾಜಕಾರಣದ ಪರಿಸ್ಥಿತಿಯಲ್ಲಿ ಬೆಂಗಳೂರಿಂದ ಮೈಸೂರಿಗೆ, ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆಗೆ ಒಂದು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಪಕ್ಷಗಳು JDS ಮತ್ತು BJP ಪಕ್ಷಗಳು ಪಾದಯಾತ್ರೆ ಬರ್ತಾ ಇದೆ, ನೀವು ಕೂಡ ನಾಳೆ ಪಾಲ್ಗೊಳ್ತಾ ಇದ್ದೀರಾ. ಭಿನ್ನ ಒಂದು ವರ್ಷದಲ್ಲಿ ಎಷ್ಟೊಂದು ವ್ಯತ್ಯಾಸ ಅಂತ.
ಡೆಫಿನೆಟ್ಲಿ ಇದು ಭಾಳ ಒಂದು ತುಂಬ ಇದು ಚೇಂಜಸ್ ಆಗಿದೆ. ಇದು ರಾಜಕೀಯ ಒಂದು ಹರಿಯುವ ನೀರು ಅನ್ನೋಕ್ಕೆ ಇದೇ ಒಂದು ಉದಾಹರಣೆ. ಅದು ಕಾಂಗ್ರೆಸ್ಸಲ್ಲಿ ನಾನು ನೀವೇ ಗೊತ್ತಿರೋ ಹಾಗೆ ಸಕ್ರಿಯವಾಗಿ ನಾನು ಇಲ್ಲಿಂದ ಹಿಡಿದು ಕೊಡಗಿನ ತನಕ ಬಹಳಷ್ಟು ಕೆಲಸಗಳನ್ನು ಮಾಡಿದೆ, ಕ್ಯಾಂಪೇನ್ ಮಾಡಿದೆ ಮತ್ತು ಟಿಕೆಟ್ ಆಲ್ಮೋಸ್ಟ್ ಸಿಗುವಂಥ ಒಂದು ಹಂತ. ಅದಾದಮೇಲೆ ಬೇರೆ ಬೇರೆ ಚೇಂಜಸ್ಗಳಾದವು. ಬಟ್ ಅದಕ್ಕಿಂತ ಮುಂಚೆ ಕನ್ಯಾಕುಮಾರಿಯಿಂದ ಕಾಶ್ಮೀರ್ ತನಕ ನಾವು ಒಂದು ಭಾರತದ ಒಂದು ರೈತರಿರ್ಬೋದು, ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಅಥವಾ ನಮ್ಮ ಬುಡಕಟ್ಟು ಜನಾಂಗ ಇರ್ಬೋದು, ಹೀಗೆ ಸಾಕಷ್ಟು ಒಂದು ಜನಗಳನ್ನೆಲ್ಲ ನಾವು ಸಂಪರ್ಕಿಸ್ತಾ ಈ ಭಾರತ್ ಜೋಡಲ್ಲಿ ಪಾಲ್ಗೊಂಡು ಅವರೆಲ್ಲ ಕಷ್ಟ ಸುಖ ಎಲ್ಲ ಅರ್ಥಕೊಂಡ್ವಿ ಮತ್ತು ದೇಶದಲ್ಲಿ ಆಗ್ತಿರೋ ಎಲ್ಲ ವಿದ್ಯಮಾನಗಳನ್ನೆಲ್ಲ ರೌಂಡ್ ರಿಯಾಲಿಟಿ ತಿಳ್ಕೊಳ್ಳೋಕ್ಕೆ ಬಹಳ ಅವಕಾಶ ಸಿಕ್ತು ಒಂದು ಭಾರತ್ ಜೋಡಲ್ಲಿ. ಇವಾಗ ಇದು BJP ಮತ್ತು JDS ಮೈತ್ರಿಕೂಟದಲ್ಲಿ ನಮಗೆ ಒಂದು ಪಾದಯಾತ್ರೆ ನಡೀತಾ ಇದೆ ಬೆಂಗಳೂರಿಂದ ಮೈಸೂರುವರೆಗೂ. ಇದೇನು ಅಂದರೆ ಇದು ಸತ್ಯಾಂಶ ಜನಗಳ ಬಳಿ ತಿಳಿಸೋಕ್ಕೆ ಮತ್ತು ಜನಗಳಿಗೆ ಅದನ್ನು ನ್ಯಾಯ ದೊರಕಿಸ್ಕೊಡೋಕ್ಕೆ. ಇದು ಯಾಕೆಂದರೆ ಇದೇನು ಒಂದು ಸಣ್ಣ ಪುಟ್ಟ ಹಗರಣ ಅಲ್ಲ. ಇದು ಮೂಡಾದಲ್ಲಿ ಏನು ಒಂದು ನಾವು ಇದರಲ್ಲಿ ನಿಮ್ಮ ಮಾಧ್ಯಮದಲ್ಲಿ ನಾವು ನೋಡ್ತಾ ಇರೋ ಹಾಗೆ 5,000 ರಿಂದ 6 ಸಾವಿರ ಕೋಟಿ ಹತ್ತತ್ರ ಇದೇನೋ ಒಂದು ಹಗರಣ ಆಗಿದೆ ಅಂತ ಒಂದು ಮಾಹಿತಿ ನಿಮ್ಮ ಮಾಧ್ಯಮದಲ್ಲೇ ಓದಿದ್ದೀನಿ. ಮತ್ತು ಇದಕ್ಕೆ ಸಮಗ್ರವಾಗಿ ತನಿಖೆ ಆಗಬೇಕು ಮತ್ತು ಜನಗಳಿಗೆ ಒಂದು ನ್ಯಾಯ ದೊರಕಿಸ್ಬೇಕು. ನಾಯಕರೇ ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ಆಗೋ ಹಾಗೆ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಇವರು ಮಾನ್ಯ ವಿಜೇಂದ್ರ ಅವರು JDS Kumaraswamy ಸಾಹೇಬರ ಒಂದು ಜೊತೆಗೂಡಿ ಈ ಒಂದು ಪಾದಯಾತ್ರೆ ನಡೆಸ್ತಾ ಇದ್ದಾರೆ. ಅದರಲ್ಲಿ ನಮ್ಮದು ಒಂದು ಹೆಜ್ಜೆ, ಹೌದು, ಪಾಲ್ಗೊಳ್ತಾ ಇದ್ದೀವಿ ಆ ಮೈಸೂರಲ್ಲಿ.
ನೀವು ಪಾಲ್ಗೊಳ್ಳಿ. ಓಕೆ ಸರ್, ಈಗ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವ್ರ ಜೊತೆ ಸಾಕಷ್ಟು ಸ್ಟೇಜ್ಗಳು ಹಂಚ್ಕೊಂಡಿದ್ದೀರಾ, DK Shivakumar ಅವ್ರ ಜೊತೆಲೂ ಕೂಡ ಸಾಕಷ್ಟು ಸ್ಟೇಜ್ಗಳು ಹಂಚ್ಕೊಂಡಿದ್ದೀರಾ. DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರ ಮನಸ್ಥಿತಿ ಏನು, ಅವರ ರಾಜಕೀಯ ಚರಿತ್ರೆ ಏನು ನಿಮಗೆ ಗೊತ್ತಿದೆ. ಪರ್ಟಿಕ್ಯುಲರ್ಲಿ ಈ ಒಂದು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರಲ್ಲಿ ಹಗರಣ ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಅಲ್ಲ, ಈಗ ಅದು ಆಗಿದೆಯೋ ಇಲ್ವೋ ಅನ್ನೋದು ಮುಖ್ಯ ಅಲ್ಲ. ಅದು ನಾವು ಇದನ್ನು ಯಾವುದೇ ಥರದ ಒಂದು ಬಯಾಸ್ ಇಲ್ಲದೆ ಒಂದು ಇನ್ವೆಸ್ಟಿಗೇಷನ್ ಆಗಿ ತನಿಖೆ ಆಗೋದು ಭಾಳ ಮುಖ್ಯ. ಯಾಕೆಂದರೆ ಜನಗಳಿಗೆ ನಿಜ ಗೊತ್ತಾಗಬೇಕು ಮತ್ತು ಜನಗಳಿಗೆ ಅದು ಏನಾಗಿದೆ ಅನ್ನೋದು ಒಂದು ನಿಜಾಂಶ ಗೊತ್ತಾಗೋಕ್ಕೆ ಭಾಳ ಸಮಗ್ರವಾದ ತನಿಖೆ ನಡೀಬೇಕು. ಆ ಒಂದು ನಿಟ್ಟಿನಿಂದ ಈ ಒಂದು ಪಾದಯಾತ್ರೆ ನಡೀತಾ ಇದೆ. ಅವರು ಮಾಡಿದಾರೋ ಬಿಟ್ಟಿದಾರೋ ಅದು ಬರೀ ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಬಟ್ ಅದು ಈ ತನಿಖೆ ಆಗಬೇಕಾದ್ರೆ ಅದು ನ್ಯಾಯಯುತವಾಗಿ ಆಗಬೇಕು, ಅದು ಯಾವುದೇ ಥರದ ಬಯಾಸ್ ಇಲ್ಲದೆ ಆಗಬೇಕು. ಯಾಕೆಂದರೆ ಈಗ ನಮಗೆ ಬೇಕಾದ ಹಾಗೆ ನಡೆಸಿದ್ರೆ ಅದು ನ್ಯಾಯ ತನಿಖೆ ಆಗಲ್ಲ. ಸೊ ಅದಕ್ಕೆ ಪರ್ಟಿಕ್ಯುಲರಾಗಿ ನಾವು BJP ಮತ್ತು JDS ಏನು ಹೇಳ್ತಾ ಇರೋದು ಅಂದರೆ, ಇದರಲ್ಲಿ ಅನ್ಯಾಯ ಆಗಿದ್ದಾಗ ನೀವು it should be impartial enquiry, ಅದು ಆಗೋ ಥರ ಕಾಣಿಸ್ತಾ ಇಲ್ಲ. ಆ ದೃಷ್ಟಿಯಿಂದ ಈ ಒಂದು ಪಾದಯಾತ್ರೆ ನಡೀತಾ ಇದೆ.
BJP ಮತ್ತು JDSನ ಮೈತ್ರಿ ನಾಯಕರುಗಳು, ಕೇಂದ್ರ BJP ನಾಯಕರುಗಳು ಒಂದು ರೀತಿ ದಾಳವಾಗಿ ಬಳಸ್ಕೊಳ್ತಾ ಇದ್ದಾರೆ, ದುರುಪಯೋಗ ಮಾಡ್ಕೊಳ್ತಿದ್ದಾರೆ ಏನೋ ಒಂದು ಆರೋಪ ಮಾಡ್ತಾರೆ CM. ಯಾವಾಗ ಒಂದು ಅವ್ರಿಗೆ ಪ್ರಾಸಿಕ್ಯೂಷನ್ ಎಂಕ್ವೈರಿಗೆ ಅನುಮತಿ ಕೊಡ್ತಾರೆ ಅನ್ನೋ ಒಂದು ಸೂಚನೆ ಇದೆ. ಈಗಾಗಲೇ ಎರಡು ಸರಿ ನೋಟಿಸ್ ಮಾಡಿದ್ದಾರೆ ರಾಜ್ಯಪಾಲರು. ಇಂಥ ಸಂದರ್ಭದಲ್ಲಿ ರಾಜ್ಯಪಾಲರ ಹುದ್ದೆಯನ್ನೇ ಬಿಜೆಪಿ ಬೇರೆ ರೀತಿ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಾ ಇದೆ. ಸೊ ಈ ಒಂದು ಪ್ರಾಸಿಕ್ಯೂಷನ್ ನೋಟಿಸ್ ಆಗ್ಬೋದು ಅಥವಾ ಎಂಕ್ವೈರಿ ಆಗ್ಬೋದು, ಬೇರೆದಕ್ಕೂ ನಾವು ಹೆದರ್ತಕ್ಕಂಥ ಅವಕಾಶ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾರೆ.
ರಾಜ್ಯಪಾಲರ ಏನು ಹುದ್ದೆ ಏನಿದೆ ಅದು ಬಹಳ ಮಹತ್ವದ ಒಂದು ಹುದ್ದೆ. ಅದ್ರ ಬಗ್ಗೆ ಹಗುರವಾಗಿ ಮಾತಾಡೋ ಹಕ್ಕು ಯಾರಿಗೂ ಇಲ್ಲ. ಇದು ಸಂವಿಧಾನ ಕೊಟ್ಟಿರೋ ಒಂದು ಏನು ಒಂದು ಡ್ಯೂಟೀಸ್ ಇದೆ, ನಮ್ಮ ಸಂವಿಧಾನದಲ್ಲಿ ಏನು ರೂಲ್ ಆ್ಯಕ್ಟ್ಗಳಿದ್ದಾವೆ, ಅದ್ರ ಪ್ರಕಾರ ಗವರ್ನರ್ ಆ್ಯಕ್ಟ್ ಮಾಡ್ತಾರೆ ಹೊರತು ಯಾವುದೇ ಪಕ್ಷದ ಇದು ಪಕ್ಷದ ಒಂದು ಡೈರೆಕ್ಷನ್ಸೋ ಅಥವಾ ಪಕ್ಷದ ಒಂದು ಹಿತದೃಷ್ಟಿಯಿಂದ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಹಿತದೃಷ್ಟಿಯಿಂದ ಕೆಲಸ ಮಾಡೋ ಅಂಥವ್ರನ್ನ ಗವರ್ನರ್ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾರು ಗವರ್ನರ್ ಸ್ಥಾನಕ್ಕೆ ಆರಿಸಿರ್ತಾರೆ ಅದು it is an constitution body, ಅದು ಚಾನ್ಸೇ ಇಲ್ಲ ಆ ಥರ ಮಾಡೋಕ್ಕೆ. ಅದು ಗವರ್ನರ್ದು ಭಾಳ ನಾವು ಅಷ್ಟು ಕೀಳಾಗಿ ಅಥವಾ ಅಷ್ಟು ಹಗುರವಾಗಿ ಆ ಗವರ್ನರ್ ಪೊಸಿಷನ್ ಬಗ್ಗೆ ಮಾತಾಡೋದು ಭಾಳ ತಪ್ಪು. ಮಾನ್ಯ ಎಸ್.ಎಂ. ಕೃಷ್ಣ ಅವರು ಸಹಿತ ಗವರ್ನರ್ ಆಗಿದ್ದರು, ಭಾಳಷ್ಟು ಮಹತ್ವದ ನಾಯಕರೆಲ್ಲ ಗವರ್ನರ್ ಆಗಿದ್ದಾರೆ, ಬಿ ರಾಚಯ್ಯನವರಾಗಿದ್ದರು. ಹೀಗೆ ಇದೊಂದು ಒಂದು ಬಹಳ ಒಂದು ಮಹತ್ವದ ಹುದ್ದೆ. ಅದನ್ನು ಈ ಥರ ಎಲ್ಲ ರಾಜಕೀಯಕ್ಕೆ ಬಳಸ್ತಾ ಇದ್ದಾರೆ. ಹಾಗೆಲ್ಲ ಒಂದು ಹಗುರ ಮಾತುಗಳನ್ನ ಇವರು ಕಾಂಗ್ರೆಸ್ ಹೇಳ್ತಾ ಇದೆ, ಬಟ್ ಅದೆಲ್ಲ ಸುಳ್ಳು. BJP ಯಾವತ್ತೂ ಆ ಲೆವೆಲ್ಗೆ ಇಳಿಯಲ್ಲ. ಯಾವುದೇ ಕಾರಣಕ್ಕೆ ಆ ಥರ ನಾವು ದುರ್ಬಳಕೆ ಮಾಡ್ಕೊಳೋ ಉದ್ದೇಶನೇ ಇಲ್ಲ.
ಭಾರತ್ ಜೋಡೋ ಯಾತ್ರೆ ಮಾಡಿದರೆ ರಿಸಲ್ಟ್ ಏನಂತ ಎಲ್ಲರಿಗೂ ಗೊತ್ತಿದೆ. ಮತ್ತೊಮ್ಮೆ ಈಗ ಬೆಂಗಳೂರಿಂದ ಮೈಸೂರು ಜೋಡೋ ಯಾತ್ರೆ, ಅದರಲ್ಲೂ ಕೂಡ ಮೂಡ ಹಠಾವೋ ಒಂದು ಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೀರಾ. ಇದರ ಔಟ್ಪುಟ್ ಏನು ಬರುತ್ತೆ? ಈಗ ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಕಂಪ್ಲೀಟ್ ಆಗುತ್ತೆ ಅಂದ್ಕೊಳ್ಳೋಣ, ಇದರ ಔಟ್ಪುಟ್ ಏನು? ಯಾರಿಗೆ ಲಾಭ, ಯಾರಿಗೆ ನಷ್ಟ ಅಂತ?
ಇದ್ರಲ್ಲಿ ಲಾಭ ನಷ್ಟ ಸಂಬಂಧ ಬರಲ್ಲ. ಜನಗಳಿಗೆ ಇದರಿಂದ ನ್ಯಾಯ ಸಿಗಬೇಕು ಮತ್ತು ಜನಗಳಿಗೆ ನಿಜಾಂಶ ಗೊತ್ತಾಗಬೇಕು. ಇವೆರಡೇ ಕಾರ್ಯನ ನಾವು ಸಾಧಿಸೋಕ್ಕೆ ನಾವು ಪಾದಯಾತ್ರೆ ಮಾಡ್ತಾ ಇರೋದು. ಇದು ಯಾರನ್ನೋ ರಾಜಕೀಯವಾಗೋ ಅಥವಾ ಬೇರೆ ಯಾವುದೋ ಒಂದು ದುರುದ್ದೇಶದಿಂದ ಮಾಡ್ತಾ ಇರೋ ಪಾದಯಾತ್ರೆ ಅಲ್ಲ.
ಯಾಕಂದರೆ ನಿಮ್ಮದೇ ಪಕ್ಷದ ಶಾಸಕರು ಹೇಳ್ತಾರೆ, ಬಸವರಾಜ್ ಯತ್ನಾಳ್ ಅವರು, ಇವರು DK Shivakumar ಅವರ ಮಾತನ್ನು ಕಟ್ಕೊಂಡು DK Shivakumar ಅವ್ರನ್ನ CM ಮಾಡಲಿಕ್ಕೆ ವಿಜಯೇಂದ್ರ ಅವರು ಅವರ ಪಟಾಲ ಹೊರಡ್ತಿರ್ತಕ್ಕಂಥ ಯಾತ್ರೆ, ಈ ಒಂದು ಬೆಂಗಳೂರಿಂದ ಮೈಸೂರಿಗೆ ಹೊರಡ್ತಕ್ಕಂಥ ಯಾತ್ರೆಯಲ್ಲಿ ಕೆಲವೊಂದು BJPಯ ಅತೃಪ್ತ ನಾಯಕರುಗಳು ನಾವು ಭಾಗವಹಿಸೋದಿಲ್ಲ, ಅಂದರೆ DKಶಿ ಅವ್ರನ್ನ CM ಮಾಡಲಿಕ್ಕೆ ವಿಜಯೇಂದ್ರ ಅವರು ಹೊರಟಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಾರೆ ನಿಮ್ಮದೇ ಪಕ್ಷದ ಶಾಸಕರು.
ಇಲ್ಲ, ನಾನು ಅದನ್ನು ನೋಡಿಲ್ಲ. ಯತ್ನಾಳ್ ಇವರು ಬಸವರಾಜ್ ಯತ್ನಾಳ್ ಅವರು ಮಾತಾಡಿರೋ ಒಂದು ವಿಡಿಯೋ ಅಥವಾ ಕ್ಲಿಪ್ಸ್ ನಾನು ನೋಡಿಲ್ಲ. ನೀವು ನಿಮ್ಮ ಮೂಲಕನೇ ಈಗ ನಾನು ತಿಳ್ಕೊಂಡಿದ್ದೀನಿ. ಬಟ್ ಆ ಥರ ಯಾವುದೇ ಥರದ ಒಂದು ನಮ್ಮ ಉದ್ದೇಶ ಇಲ್ಲ. ಯಾಕೆಂದರೆ BJP it's a national party. ನಾವು ಯಾರನ್ನೋ ಬೇರೆ ಪಾರ್ಟಿಯವ್ರನ್ನ CM ಮಾಡೋಕ್ಕೆ ನಮಗೆ ಏನು ತಲೆ ಕೆಟ್ಟಿಲ್ಲ. ಸೊ ಆ ದೃಷ್ಟಿಯಿಂದ ನಾವು ಉದ್ದೇಶ ಏನು ಅಂದರೆ, ಇದು ಜನಗಳ ಹೋರಾಟ. ಈಗ ಜನಗಳ ಪರ ನಾವು ಧ್ವನಿ ಎತ್ತಿ ನಾವು ಬೆಂಗಳೂರಿಂದ ಮೈಸೂರುವರೆಗೂ ಅವರಿಗೆ ನಿಜಾಂಶ ಗೊತ್ತಾಗಲಿ ಮತ್ತು ಸತ್ಯಾಂಶ ಗೊತ್ತಾಗಲಿ, ಸಮಗ್ರ ತನಿಖೆ ಆಗಲಿ, ಆ ದೃಷ್ಟಿಗಳಿಟ್ಕೊಂಡು ನಾವು ಮಾಡ್ತಿದ್ದೀವಿ ಹೊರತು ಬೇರೆ ಯಾರಿಗೋ CM ಮಾಡಬೇಕು, ಇನ್ಯಾರನ್ನೋ PM ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹೊರಟಿಲ್ಲ. ಇದೆಲ್ಲ ಅದು ಬಸವರಾಜ್ ಯತ್ನಾಳ್ ಅವರ ಒಂದು ಇದು ಸ್ಟೇಟ್ಮೆಂಟ್ ನಾನು ನೋಡಿಲ್ಲ. ಬಟ್ ನನಗೆ ತಿಳಿದಿರೋ ಮಟ್ಟಿಗೆ ಹಾಗೆ ನನಗೆ ಇದು ನಾವು ಮಾಡ್ತಾ ಇರೋ ಒಂದು ಪಾದಯಾತ್ರೆ ಏನಿದೆ ಅದು JDS ಮತ್ತು BJP ಎರಡೂ ಸೇರಿ ನಾವು ಜನಗಳಿಗೆ ನ್ಯಾಯ ದೊರಕಿಸೋಕ್ಕೆ ನಾವು ಪಾದಯಾತ್ರೆ ಮಾಡ್ತೀವಿ.
ಪಾದಯಾತ್ರೆ ಕಂಪ್ಲೀಟ್ ಆದ ನಂತರ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೀರಾ ಅಥವಾ ಸರ್ಕಾರ ಪತನ ಆಗುತ್ತೆ ಅನ್ನೋ ಒಂದು ಭಾವನೆ ಏನಾದರೂ BJPಗೆ ಇದೆಯಾ?
ಈಗ ನಿಮಗೆ ನೀವೇ ನೋಡಿರೋ ಹಾಗೆ ನಿಮಗೆ ಯಾವುದೇ ಒಂದು ಆಪಾದನೆ ಆರೋಪ ಬಂದಾಗ ಆ concerned person has to take responsibility. ಅವರು ರೆಸಿಗ್ನೇಷನ್ ಕೊಟ್ಟು ಅದು ತನಿಖೆ ಮಾಡೋಕ್ಕೆ ಬಿಡ್ತಾರೋ ಅಥವಾ ತನಿಖೆ ಮಾಡಾದ ಮೇಲೆ ಅದೇನಾದ್ರು ಅದು ಸತ್ಯಾಂಶ ಇದ್ದಲ್ಲಿ ರಾಜೀನಾಮೆ ಕೊಡ್ತಾರೋ ಅಥವಾ ಸಮಗ್ರ ತನಿಖೆ ಆದಮೇಲೆ ಅವರು ನಿರಪರಾಧಿ ಅಂತ ಇದಾದರೆ ಅದನ್ನು ಕಂಟಿನ್ಯೂ ಆಗ್ತಾರೋ, ಅದು ಬರೀ ಟೈಮ್ will tell. ಈಗ it's too early.
ಯಾರಿಗಿದೆ ಸರ್ ಇವತ್ತು ರಾಜಕಾರಣದಲ್ಲಿ ಯಾವ ಪಕ್ಷದ ನಾಯಕರುಗಳು, ನೀವು ಹೇಳಿದಂಥ ವರ್ಡ್ಗೆ ನಾನು ಮುಂದುವರೆದು ಮಾತಾಡ್ತೀನಿ. ಹಿಂದೆ ಸಾಕಷ್ಟು ಜನ ಹಿರಿಯ ರಾಜಕಾರಣಿಗಳಿದ್ದರು, ಅವ್ರ ಮೇಲೆ ಒಂದು ಆರೋಪ ಬಂದರೆ ನೈತಿಕ ಕಾರಣಕ್ಕೋಸ್ಕರ ರಾಜೀನಾಮೆ ಕೊಡೋರು, ಎಂಕ್ವೈರಿ ಎದುರಿಸೋರು, ಅದರಲ್ಲಿ ನಿರಪರಾಧಿ ಅಂದ್ರೆ ಬಂದರೆ ಅಧಿಕಾರದಲ್ಲಿ ಕಂಟಿನ್ಯೂ ಆಗ್ತಿದ್ರು. ಬಟ್ ಈಗ ಯಾವ ಪಾರ್ಟಿನಲ್ಲಿ ನೈತಿಕತೆಯನ್ನು ಉಳಿಸ್ಕೊಂಡಿರ್ತಕ್ಕಂಥ ನಾಯಕರಿದ್ದಾರೆ, ಅವ್ರ ಮೇಲೆ ಆರೋಪ ಬಂದಾಗ ಯಾರು ರಾಜೀನಾಮೆ ಕೊಟ್ಟಿದ್ದಾರೆ? ಯಾವ್ದಾದ್ರು ಉದಾಹರಣೆ ಇದೆ ಲಾಸ್ಟ್ 20 ಇಯರ್ಸಲ್ಲಿ ಅಂತ?
ದೂರ ಹೋಗೋದು ಬೇಕಾಗಿಲ್ಲ. ವಾಲ್ಮೀಕಿ ಏನು ಕಾರ್ಪೊರೇಷನಲ್ಲಿ ನಾಗೇಂದ್ರ ಅವ್ರ ಮೇಲೆ ಅಲಿಗೇಷನ್ ಬಂತು, ಅವ್ರೇನು ಮಾಡಿದ್ರು ಅಂತ ನಿಮಗೆ ಗೊತ್ತು. ಅವ್ರು ರೆಸಿಗ್ನೇಷನ್ ಕೊಟ್ಟಿರಬೇಕು ಅಂದ್ಕೊಂಡಿದ್ದೀನಿ. ಸೊ ಉದಾಹರಣೆಗಳು ನೀವು ಭಾಳ ದೂರ ಹೋಗಬೇಕಾಗಿಲ್ಲ. ಇದೇ ತಿಂಗಳು ಅಥವಾ 2, 3, 4 ತಿಂಗಳಲ್ಲಿ ಆಗಿರೋ ವಿದ್ಯಮಾನಗಳೇ ಸಾಕು ನಿಮಗೆ ಯಾವ ಥರ ನೀವು ಏನು ಕಾರ್ಯನಿರ್ವಹಿಸ್ಬೋದು ಒಬ್ಬ ರಾಜಕಾರಣಿಯಾಗಿ ಅಂತ ನೀವು ನೋಡಿದ್ದೀರ. ಸೊ ಈಗ ನಾವು ಈ ಒಂದು ಪರಿಸ್ಥಿತಿಲಿ ಈಗೇನು ಈ ಕರೆಂಟ್ ಸಿಚುಯೇಷನಲ್ಲಿ ಅದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಈಗ ನಮ್ಮ ಪಾಡಿಗೆ ನಮ್ಮ ಪಕ್ಷದಿಂದ ಏನು ನಾವು ಕಾರ್ಯಾಚರಣೆ ಮಾಡ್ತೀವಿ, ನಾವು ಏನೊಂದು ಸ್ಟ್ರಾಟಜಿ ಇಟ್ಕೊಂಡಿದ್ದೀವಿ, ಅದು ನಾವು ಜನಗಳಿಗೆ ಒಂದು ನ್ಯಾಯ ದೊರಕಿಸೋಕ್ಕೆ ಮತ್ತು ಸತ್ಯಾಂಶ ತಿಳಿಸೋಕ್ಕೆ ನಾವು ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಅವರ ನೈತಿಕತೆ ಮತ್ತು ಅವರ ಬದ್ಧತೆ ಮತ್ತು ಅವರ ಒಂದು ಸಿದ್ಧಾಂತದಲ್ಲಿ ಅವ್ರು ಏನು ಮಾಡ್ತಾರೆ ಅದು ನಾವು ಡಿಕ್ಟೇಟ್ ಮಾಡೋಕ್ಕಾಗಲ್ಲ ಬೇರೆ ಪಕ್ಷದವರು. ನಮ್ಮ ಪಕ್ಷದ ನಾವು ಹೇಳ್ಬೋದು, ಕಾಂಗ್ರೆಸ್ ಆಗಲಿ ಅಥವಾ
ಕೆಲವರು DK Shivakumar ಹೇಳ್ತಾರೆ ಸರ್, ಪ್ರತಿಯೊಂದು ತಾಲೂಕಿಗೂ ಹೋದಾಗ ನಾವು ಕೂಡ ಮೈಸೂರಿಂದ ಬೆಂಗಳೂರುವರೆಗೂ ಯಾತ್ರೆ ಮಾಡ್ತೀವಿ. BJP ಸರ್ಕಾರದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಯಾರೆಲ್ಲ ಎಜುಕೇಷನ್ ಏನು ವೈದ್ಯಕೀಯ ಶಿಕ್ಷಣ ಸಚಿವರಿದ್ದರು, ಆರೋಗ್ಯ ಸಚಿವರಿದ್ದರು, ಎಷ್ಟೆಲ್ಲ ಸ್ಕ್ಯಾಮ್ ಆಗಿದೆ ಅದನ್ನು ಕೂಡ ನಾವು ಹೊರಗಡೆ ತರ್ತೀವಿ, ಅದನ್ನು ಎಂಕ್ವೈರಿಗೆ ಮಾಡ್ತೀವಿ, ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸ್ತೀವಿ, ಮೈತ್ರಿ ಹೋರಾಟಕ್ಕೆ ಪ್ಯಾರಲಲ್ ಆಗಿ ನಾವು ಕೂಡ ವಿರುದ್ಧ ದಿಕ್ಕಿನಿಂದ ಪಾದಯಾತ್ರೆ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದರು.
ಅಲ್ಲ, ಈಗ ತನಿಖೆ ಮಾಡಬೇಕು ಅಂದರೆ ಯಾವ ವಿಷಯ ಬೇಕಾದ್ರೆ ತನಿಖೆ ಆಗ್ಬೋದು. ಡೆಫಿನೆಟ್ಲಿ ಅವರು ಅವ್ರಿಗೆ ಯಾವ್ಯಾವ ಥರ ತನಿಖೆ ಮಾಡಬೇಕು, ಯಾವ್ಯಾವ್ದ್ರ ಬಗ್ಗೆ ತನಿಖೆ ಮಾಡಬೇಕು, ಅವ್ರದ್ದೇ ಸರ್ಕಾರ ಇದೆ, ಡೆಫಿನೆಟ್ಲಿ ಅವರಿಗೆ ಎಲ್ಲ ಹಕ್ಕಿದೆ ತನಿಖೆ ಆಗೋಕ್ಕೆ. ಬಟ್ ಈಗ ಇರೋ ಕರೆಂಟ್ ಸಿಚುಯೇಷನ್ ಏನು, ಮೂಡ ಗಲಾಟೆ, ವಾಲ್ಮೀಕಿ ಏನು ಕಾರ್ಪೊರೇಷನ್ದು ಹಗರಣ, ಬೋವಿ ಜನಾಂಗದ ಒಂದು ಕಾರ್ಪೊರೇಷನ್ ಹಗರಣ ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು ಒಂದು ಹಗರಣ, ಇವೆಲ್ಲ ಹೊರಗಡೆ ಬರ್ತಾ ಇದೆ. ಸೊ ನೀವು ಇವಾಗಲಿಂದ ಹಿಡಿದು ಹಿಂದೆ ಎಷ್ಟು ವರ್ಷ ಬೇಕಾದ್ರೂ ನೀವು ತನಿಖೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಬಟ್ ಈಗ ಸದ್ಯಕ್ಕೆ ನೀವು ಆನ್ಸರ್ ಮಾಡಲೇಬೇಕಲ್ವ? ಈಗ ಆಗಿರೋ ಹಗರಣ, ಈಗ ನಿನ್ನೆ ಆಗಿರೋ ಹಗರಣ, ಅದಕ್ಕೆ ನೀವು ಆನ್ಸರ್ ಮಾಡಿ. ಸಿದ್ದರಾಮಯ್ಯನವ್ರಿಗೆ ಸಲಹೆ ಸೂಚನೆ ಕೊಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ ನಾನು. ನನ್ನ ಒಂದು ಏನು ಪಕ್ಷದ ಸಿದ್ಧಾಂತ ಇದೆ ಅಥವಾ ಪಕ್ಷದ ಒಂದು ಏನು ಡೈರೆಕ್ಷನ್ಸ್ ಇದೆ, ಅವ್ರು ಹೇಳ್ತಾ ಇರೋದು ಜನಗಳಿಗೆ ನ್ಯಾಯ ದೊರಕಿಸ್ಬೇಕು ಮತ್ತು ಸತ್ಯಾಂಶ ಹೊರಗಡೆ ಬರಬೇಕು. ಆ ಒಂದು ನಿಟ್ಟಿನಲ್ಲಿ ವಿಜೇಂದ್ರ ಅವರು, ಮಾನ್ಯ ವಿಜೇಂದ್ರ ಸಾಹೇಬರು ಮತ್ತು ಯಡಿಯೂರಪ್ಪ ಸಾಹೇಬರು ಮತ್ತು ಮೋದಿ, ಅಮಿತ್ ಶಾ, ನಡ್ಡಾಜಿ ಅವರ ಏನು ಒಂದು ಡೈರೆಕ್ಷನ್ಸ್ ಇದೆ, ಅದ್ರ ಪ್ರಕಾರ ನಾವು ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಸೊ ಸತ್ಯಾಂಶ ಹೊರಗಿಳಿಯೋದೇ ನಮ್ಮದು ಒಂದು ಉದ್ದೇಶ. ಇದ್ರಲ್ಲಿ ಯಾವುದು ಬೇರೆ ದುರುದ್ದೇಶ ಇಲ್ಲ. ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೇಳೋ ವಿಷಯಕ್ಕೆ ನನ್ನ ಅದರಲ್ಲಿ ದೊಡ್ಡ ದೊಡ್ಡವರು ನಿರ್ಧಾರ ಇರುತ್ತೆ. ಇದರಲ್ಲಿ ನಂದೇನು, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನಂದು ಏನು ಇದು ಅಂದರೆ ಜನಗಳಿಗೆ ಮೋಸ ಆಗಬಾರ್ದು. ಮೂಡಾದಲ್ಲಿ ಇದು ನಮ್ಮ ಊರು, ನಮ್ಮ ಮೈಸೂರು, ಭಾಳಷ್ಟು ಜನಕ್ಕೆ
ಇಲ್ಲ ಸರ್, ಯಾಕಂದರೆ ಸಂಸತ್ನಲ್ಲಿ ಒಂದು ರಾಜ್ಯದ ಒಂದು ಜಿಲ್ಲೆಯ ಒಂದು ಭೂಮಿಯ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದಲ್ಲಿ ಸಂಸತ್ನಲ್ಲಿ ಚರ್ಚೆ ಆಗ್ತದೆ ಸರ್ ಈ ವಿಚಾರ. ಇಡೀ ರಾಜ್ಯದ ಮತ್ತು ಮೈಸೂರಿನ ಸುದ್ದಿ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನ್ಯೂಸ್ ಆಗಿದೆ.
ಇಲ್ಲ. ಇದು ಈಗ ನೀವು ಮೈಸೂರವರು, ನಾನು ಮೈಸೂರವನು, ಇಲ್ಲಿ ಹುಟ್ಟು ಬೆಳೆದವರು, ನಮಗೆ ಇದು ಒಂಥರ ಭಾಳ ಒಂದು ತಲೆ ತಗ್ಗಿಸುವಂಥ ವಿಷಯ. ನಾವಿಲ್ಲಿ ಎಷ್ಟೋ ಒಂದು ಹಿಸ್ಟ್ರಿ ಪರಂಪರೆ ಇದೆ ನಮ್ಮ ಮೈಸೂರಿಗೆ, ಸಂಸ್ಕೃತಿಯಲ್ಲಿ ನಮ್ಮ ಭಾಳಷ್ಟು ಒಂದು ಹೆಸರು ಮಾಡಿರೋ ಮೈಸೂರು. ಇದರಲ್ಲಿ ಇದು ಬಗ್ಗೆ ಚರ್ಚೆ ಆಗಬೇಕು, ಟೂರಿಸಮ್ ಬಗ್ಗೆ ಚರ್ಚೆ ಆಗಬೇಕು, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಮೈಸೂರಲ್ಲಿ ಆಗ್ತಿರೋ ಒಂದು ಏನು ಪ್ರಾಜೆಕ್ಟ್ಸ್ಗಳಿದ್ದಾವೆ ಅದ್ರ ಬಗ್ಗೆ ಚರ್ಚೆ ಆಗಬೇಕು. ಅದು ಬಿಟ್ಬಿಟ್ಟು ಮೂಡ ಹಗರಣ, ವಾಲ್ಮೀಕಿ ಹಗರಣ, ಈ ಥರ ಮೈಸೂರು ಹೆಸರು ತೇಜೋವಧೆ ಆಗ್ತಾಯಿದೆ ನಮ್ಮ ಪಾರ್ಲಿಮೆಂಟಲ್ಲಿ. ಇದು ಬಹಳ ಒಂದು ಆಘಾತಕರವಾದ ಒಂದು ಬೆಳವಣಿಗೆ ಮತ್ತು ನಮಗೆಲ್ಲ ತಲೆ ತಗ್ಗಿಸುವಂಥ ವಿಷಯ. ನಾನು ಆಸ್ ಅ ಮೈಸೂರಿಯನ್, ನೀವು ಅಷ್ಟೇ ಮೈಸೂರವರೇ, ಇದು ನಮಗೆ ಭಾಳ ತಲೆ ತಗ್ಗಿಸುವಂಥ ಕೆಲಸ ಆಗಿರೋದ್ರಿಂದ ಇದು ಒಂದು ಒಳ್ಳೆ ಥರದಲ್ಲಿ ಇದು ಸಮಗ್ರವಾದ ತನಿಖೆ ಆಗಬೇಕು. ನಮಗೆ ಮುಂದೆ ಈ ಥರ ಯಾವುದೇ ಥರದ ಸಿಚುವೇಶನ್ ಮೂಡೋದಿಲ್ಲ. ಯಾಕೆಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಬಹಳಷ್ಟು ಬಡವ್ರಿಗೆ ಸೈಟ್ ಇಲ್ಲ.
83,000.
ನೋಡಿ ಎಷ್ಟು ಜನಕ್ಕೆ ಮನೆ ಇಲ್ಲ, ಸೈಟ್ ಇಲ್ಲ. ಅದು ಇದು ಯಾರ್ಯಾರೋ ಕೈಗೆ ಸೈಟ್ಗಳು ತಲುಪ್ತಾ ಇದೆ, ಹಣ ಇದ್ದವ್ರಿಗೆ ಹಣ ಹೋಗಿ ಸೇರ್ತಾ ಇದೆ. ಇದು ತಪ್ಪು. ಅದನ್ನು ನಾವು ಆ ಒಂದು ಸದುದ್ದೇಶದಿಂದ ಜನಗಳಿಗೆ ನ್ಯಾಯ ದೊರಕಿಸೋಕ್ಕೆ ವಿಜೇಂದ್ರ ಸಾಹೇಬರು ಈ ಒಂದು ಪಾದಯಾತ್ರೆ ಹಮ್ಮಿಕೊಂಡಿರೋದು, ಇನ್ಯಾವುದೇ ದುರುದ್ದೇಶ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರಿ, ಡಾಕ್ಟ್ರು ಕಾಂಗ್ರೆಸ್ಸಲ್ಲಿದ್ದರು, ಈಗ ಮತ್ತೆ BJPಯಲ್ಲಿದ್ದಾರೆ. ಏನು ರಾಜಕಾರಣದಲ್ಲಿ ಡಾಕ್ಟ್ರು ಫ್ಯೂಚರ್ ಏನು, ಸುಶ್ರುತ್ ಗೌಡರು ಏನಾಗ್ತಾರೆ BJPನಲ್ಲಿ ಅನ್ನೋದು ಸಾಕಷ್ಟು ಜನ ನಿಮ್ಮ ಅಭಿಮಾನಿಗಳಿಗೆ ಒಂದಷ್ಟು ನಿಮ್ಮ ವೆಲ್ ವಿಷರ್ಗಳಿಗೆ ಕುತೂಹಲ ಇದೆ. ಈ ಕುತೂಹಲಕ್ಕೆ ಯಾವಾಗ ಉತ್ತರ ಸಿಗುತ್ತೆ ಅಂತ?
ಇಲ್ಲ, ಈಗ ನಮಗೆ ಏನಂದರೆ ನಾನು ಹೇಳೋ ಹಾಗೆ ಪಕ್ಷದ ವರಿಷ್ಠರು ಏನು ಡಿಸೈಡ್ ಮಾಡ್ತಾರೆ, ಡೆಲ್ಲಿಲಿ ಕೂತಿರೋ ವರಿಷ್ಠರು ಮತ್ತು ಕರ್ನಾಟಕದ ಮುಂಚೂಣಿಲಿರೋ ನಮ್ಮ BJP ನಾಯಕರು ಅವ್ರು ಏನು ನಮಗೆ ಜವಾಬ್ದಾರಿ ಕೊಡ್ತಾರೆ ಅದನ್ನು ನಾನು ನಿಭಾಯಿಸೋಕ್ಕೆ ಸಿದ್ಧ. ಸೊ ನಮಗೆ ತಾಳ್ಮೆ ಇರಬೇಕು. ನಮಗೆ ತಾಳ್ಮೆ ಇದ್ದು ನಾವು BJPಲಿ ಕೆಲಸ ಮಾಡಬೇಕು. ಕೆಲಸ ಮಾಡಿ ನಮ್ಮ ಕೆಲಸ ಮೆಚ್ಚಿ ಸಂಘಟನೆ, ಪಕ್ಷದ ಸಂಘಟನೆ, ಜನಗಳ ಜೊತೆ ಇದ್ದು ಕೆಲಸ ಮಾಡಿ ಅದಾದ ಗುರುತಿಸಿ ಆವಾಗ ಪಕ್ಷ ಕೊಟ್ಟಾಗ ಅದಕ್ಕೊಂದು ಮಹತ್ವದ ಒಂದು ಮಹತ್ವ ಇರುತ್ತೆ. ಆ ದೃಷ್ಟಿಯಿಂದ ನಾನು ಭಾಳ ಪೇಷಂಟಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಯಾವುದೇ ರೆಸ್ಪಾನ್ಸಿಬಿಲಿಟಿ ಕೊಟ್ಟರು ಅದು ನಿಭಾಯಿಸೋಕ್ಕೆ ಸಿದ್ಧ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
DK Shivakumar ಅವರ ಸಂಬಂಧಿಕರು ಆಗಿಲ್ಲ ಅಂದಿದ್ರೆ ಮೈಸೂರಿನಲ್ಲಿ ನಿಮಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ತಿತ್ತಂತೆ. ಈ ಟಿಕೆಟ್ ಮಿಸ್ ಆದಮೇಲೆ ಆದಂಥ ಪಬ್ಲಿಕ್ ಟಾಕ್ ನಿಜನಾ ಸರ್?
ಇಲ್ಲ, ಹಾಗೇನಿಲ್ಲ. ಇದು DK Shivakumar ಸಾಹೇಬರು ನಮ್ಮ ರಿಲೇಟಿವ್ ಆಗಿರೋದು ನನಗೊಂದು ಖುಷಿ ತರೋ ವಿಷಯ. ಆದರೆ ಅದಕ್ಕೂ ಇದಕ್ಕೂ ಯಾವುದೇ ಥರದ ಸಂಬಂಧ ಇಲ್ಲ. ಅದು ಟಿಕೆಟ್ ಸಿಗದೇ ಇರೋಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ.
ಅನಾರೋಗ್ಯದಲ್ಲಿರೋ ವ್ಯಕ್ತಿಗಳಿಗೆಲ್ಲ ಚಿಕಿತ್ಸೆ ಕೊಡ್ತಿದ್ದೀರಾ. ಈ ರಾಜಕೀಯದಲ್ಲಿ ಆಗ್ತಿರ್ತಕ್ಕಂಥ ಅನಾರೋಗ್ಯಕ್ಕೆ ಏನು ಚಿಕಿತ್ಸೆ ಕಂಡುಹಿಡ್ಕೊಂಡಿದ್ದಾರೆ ಡಾಕ್ಟ್ರು ಅಂತೇಳಿ ನಿಮ್ಗೆ ಟಿಕೆಟ್ ಮಿಸ್ ಆಗಿದೆ ಯಾವ ಕಾರಣಕ್ಕೆ ಅಂತ ನಿಮ್ಗೆ ಗೊತ್ತಾಗಿದೆಯಾ?
ಒಬ್ಬ ರಾಜಕಾರಣಿಯ ಮನೋಸ್ಥಿತಿ ಅಥವಾ ಸೈಕಾಲಜಿ ನಾನೇನಾರು ಅರ್ಥ ಮಾಡ್ಕೊಂಬಿಟ್ರೆ ಆ್ಯಸ್ ಎ ನ್ಯೂರಾಲಜಿಸ್ಟ್ ನನಗೆ ನೊಬೆಲ್ ಪ್ರೈಸ್ ಬಂದ್ಬಿಡುತ್ತೆ. ಆ ರಾಜಕಾರಣಿ ಮನಸ್ಸೊಳಗೆ ಏನೇನು ನಡೀತಾ ಇರುತ್ತೆ ಆ ಬ್ರಹ್ಮನ್ಗೂ ಗೊತ್ತಿರಲ್ಲ. ಸೊ ನನ್ನ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ ಯಾಕೆ ಟಿಕೆಟ್ ಸಿಕ್ಕಿಲ್ಲ ಅಂತ. ಬಟ್ ಏನಾದ್ರು ನನಗೆ ಗೊತ್ತಾದರೆ ಫಸ್ಟು ನಿಮ್ಮ ಚಾನೆಲ್ನೇ ಕರೆದು ನಾನು ಇಂಟರ್ವ್ಯೂ ಕೊಡ್ತೀನಿ ಮತ್ತು ನನಗೆ ಭಾಳಷ್ಟು ದೊಡ್ಡ ಬಹುಮಾನ ಸಿಗ್ಬೋದು, ನಾನು ಒಬ್ಬ ರಾಜಕಾರಣಿಯ ಮನೋಸ್ಥಿತಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ. ಸೊ ನನಗಿನ್ನೂ ಏನೂ ತಿಳಿದಿಲ್ಲ ಯಾಕೆ ಸಿಕ್ಕಿಲ್ಲ ಅಂತ. ಬಟ್ ಅದ್ರ ಬಗ್ಗೆ ಒಂದು ಸ್ವಲ್ಪ ವ್ಯಥೆ ಇದೆ, ಯಾಕೆಂದರೆ ತುಂಬ ಎಫರ್ಟ್ ಹಾಕಿದ್ದೆ ಮತ್ತು ಇಡೀ ಭಾರತದಾದ್ಯಂತ ನಾನು ನಡೆದಿದ್ದೆ.
ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ, ರಾಹುಲ್ ಗಾಂಧಿ ಅವ್ರ ಜೊತೆ ನೀವು ಜೊತೆ ಜೊತೆ ಹೆಜ್ಜೆ ಹಾಕ್ತರು, ಒಬ್ಬ ಕಾರ್ಯಕರ್ತರಾಗಲ್ಲ, ಒಬ್ಬ ಡಾಕ್ಟ್ರ್ ಆಗಿದ್ದವರು, ಅಷ್ಟು ನಿಮಗೆ 1 to 1 ಪರಿಚಯ ಇದ್ರೂ ಕೂಡ ಒಂದು MP ticket ತರಕ್ಕಾಗಲಿಲ್ವಲ್ಲ ಸುಶ್ರುತ್ ಗೌಡ್ರಿಗೆ ಅಂತೇಳಿ
ಅದು ಆ ಬೇಜಾರು ನನಗೂ ಇದೆ. ಯಾಕೆಂದರೆ ನಾನು ಕಾಂಗ್ರೆಸ್ ಮೆಂಬರ್ ಆಗಿರಲಿಲ್ಲ. ನಾನು ಭಾರತ್ ಜೋಡೋ ನಡೆದಾಗ ನಾನು ಕಾಂಗ್ರೆಸ್ ಮೆಂಬರ್ ಆಗಿದ್ದು ಈಗ ಒಂದು 5-6 ತಿಂಗಳಾಗಿದೆ ಅಷ್ಟೇ. ಅವ್ರ ಜೊತೆ ಓಡಾಡಿದ್ದೆ ಮತ್ತು ಒಂದು ಸಮಾಜದಲ್ಲಿ ಏನೇನು ಆಗ್ತಾಯಿದೆ ಅದನ್ನು ಒಂದು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ತಗೊಳ್ಳೋಕ್ಕೆ ನಾನು ಭಾಳಷ್ಟು ಕಷ್ಟಪಟ್ಟು ಒಂದು ಒಳ್ಳೆಯ ರಾಜಕಾರಣ ಮಾಡೋಣ ಅನ್ನೋ ಒಂದು ದೃಷ್ಟಿಯಿಂದ ನಾನು ಕಾಂಗ್ರೆಸ್ ಪಕ್ಷ ಸೇರಿದೆ. ಬಟ್ ಅದು ನನಗೆ ಅದು ಫಲಕಾರಿ ಆಗಲಿಲ್ಲ, ನನಗೆ ಟಿಕೆಟ್ ಸಿಗಲಿಲ್ಲ. ಅದೊಂದು ಕಡೆ ವ್ಯಥೆ ಇದೆ. ಬಟ್ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ.
ನಾನೊಂದು ಕೇಳ್ತೀನಿ, ಯಾಕಂದರೆ ಡಾಕ್ಟರ್ ಮಂಜುನಾಥ್ರವ್ರಿಗೂ ಕೂಡ ಹೃದ್ರೋಗ ತಜ್ಞರಿಗೂ ಕೂಡ ಕಾಂಗ್ರೆಸ್ನಲ್ಲೂ ಆಫರ್ ಇತ್ತು, ಬಟ್ ಅವ್ರು ನಿಲ್ಲಿಲ್ಲ. ಅಂದರೆ ನೀವು ರೈಟ್ ಮ್ಯಾನ್ ರಾಂಗ್ ಪಾರ್ಟಿನ ಚೂಸ್ ಮಾಡಿದ್ರ ಡಾಕ್ಟರ್ ಸುಶ್ರುತ್ ಗೌಡ ಅಂತೇಳಿ? ಮೊದಲೇ ನೀವು BJP choose ಮಾಡಿದರೆ BJPನಲ್ಲಿ ಥಿಂಕ್ ಟ್ಯಾಂಕರ್ಸ್ಗಳು, ಒಂದಷ್ಟು ಎಜುಕೇಷನ್ ಮಾಡಿರ್ತಕ್ಕಂಥವ್ರು, ದೇಶದ ಬಗ್ಗೆ ಮುಂದಾಲೋಚನೆ ಇಟ್ಟಿರ್ತಕ್ಕಂಥ ಯಂಗ್ಸ್ಟರ್ಗಳನ್ನ ಯಾವತ್ತೂ ಕೂಡ BJP neglect ಮಾಡಿಲ್ಲ. ಸೊ ಡಾಕ್ಟ್ರು ರೈಟ್ ಮ್ಯಾನ್ ಇದ್ದರು, ಬಟ್ ರಾಂಗ್ ಪಾರ್ಟಿ ಸೆಲೆಕ್ಷನ್ ಮಾಡ್ಕೊಂಡಿದ್ದಕ್ಕೆ ಲಾಸ್ಟ್ MP ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆಯಿತಾ ಅಂತ.
ಇಲ್ಲ, ನೀವು ಭಾಳ ಕರೆಕ್ಟ್ ವರ್ಡ್ಸ್ ಯೂಸ್ ಮಾಡಿದ್ದೀರ.
I was the right man in the wrong party. Definitely I feel it now. ಯಾಕೆಂದರೆ ನಾನು ತಪ್ಪು ಚೂಸ್ ಮಾಡಿದೆ ಅಂತ ಅನಿಸ್ತಾ ಇದೆ ಈಗ. ಯಾಕೆಂದರೆ ನಿಮಗೆ ಇಲ್ಲೇ ನೀವು ನೋಡಿರೋ ಹಾಗೆ ನಿಮಗೆ ಕಾಂಗ್ರೆಸ್ಸಲ್ಲಿ ನಿಮಗೆ ಇಂಟೆಲೆಕ್ಚುವಲ್ಸ್ಗೆ ಮತ್ತು ನೀವು ಸಮಾಜಕ್ಕೆ ಏನಾದ್ರು ಒಳ್ಳೇದು ಮಾಡೋಕ್ಕೆ ಒಂದು ಮನೋಭಾವ ಇರೋರಿಗೆ ಇಲ್ಲಿ ಸ್ಥಳ ಇಲ್ಲ ಅಂತ ಅದು ಜಾಹಿರ್ ಎಲ್ಲರಿಗೂ ಗೊತ್ತದು, ಆಯಿತಾ? ಸೊ ಆ ದೃಷ್ಟಿಯಿಂದ BJPಯಲ್ಲಿ ನಮಗೆ ಇದುವರೆಗೂ ನಾನು ಫಸ್ಟ್ ಯಾವುದೇ BJP ಲೀಡರ್ಸ್ನ ಭೇಟಿಯಾದಾಗ ಅವ್ರು ಫಸ್ಟ್ ಕೇಳೋದೇ ನಿಮ್ಮ ರೆಸ್ಯೂಮಿ. ಕಾಂಗ್ರೆಸ್ಸಲ್ಲಿ ಒಬ್ಬರು ನನ್ನ ರೆಸ್ಯೂಮಿ ಕೇಳಲಿಲ್ಲ. ನಂದು 17-18 ಪೇಜ್ ರೆಸ್ಯೂಮಿ ಇದೆ, ನಂದು ಪಬ್ಲಿಕೇಶನ್ಸ್ ಇದೆ, ರಿಸರ್ಚ್ ಇದೆ, ನಂದು ಪ್ರೊಫೈಲು ಯಾರೂ ಕೇಳಲಿಲ್ಲ ಕಾಂಗ್ರೆಸ್ಸಲ್ಲಿ, ಇನ್ಕ್ಲೂಡಿಂಗ್ ಸೆಂಟ್ರಲ್ ಹೈಕಮಾಂಡ್ ಕಾಂಗ್ರೆಸ್ಸಲ್ಲಿ. ಅದೇ BJPಲಿ ಪ್ರತಿ ಯಾರನ್ನೇ ಒಬ್ರನ್ನ ಭೇಟಿ ಆಗ್ಬೇಕಾದ್ರೆ ಅವ್ರು ಫಸ್ಟ್ ಕೇಳೋದು, ನೀವು ಭೇಟಿ ಆಗೋಕ್ಕಿಂತ ಮುಂಚೆ ನಿಮ್ಮ ಪ್ರೊಫೈಲು ರೆಸ್ಯೂಮಿ ಕಳಿಸಿ, ನಾವು ನಿಮ್ಮನ್ನ ಅರ್ಥ ಮಾಡ್ಕೊಬೇಕು, ಆಮೇಲೆ ಅದು ನೋಡಿಬಿಟ್ಟು ನಾವು ನಿಮ್ಮ ಜೊತೆ ಮಾತಾಡೋಕ್ಕೆ ನಮಗೆ ಈಸಿ ಆಗುತ್ತೆ ಅನ್ನೋ ಒಂದು ಮನೋಭಾವ. So this a huge change in the ideology and the way of how the BJP works. So ಆ ದೃಷ್ಟಿಯಿಂದ ನಾನು ಅದನ್ನೆಲ್ಲ ಸಿದ್ಧಾಂತ ನೋಡಿ ನಾನು ಮೆಚ್ಚಿ BJP join ಆಗಿರೋದು. 100% ಹ್ಯಾಪಿಯಾಗಿದ್ದೀನಿ. ಯಾವುದೇ ಥರ ನಾನು ಕರಪ್ಷನ್ ನೋಡ್ತಾ ಇಲ್ಲ. ಇಲ್ಲಿ ಈ ನಾನು ಕಾಂಗ್ರೆಸ್ ಪಾರ್ಟಿಲಿ ಇದ್ದಿದ್ದು ಯಾವುದೇ ಥರದ ಕಾಂಗ್ರೆಸ್ಸಲ್ಲಿ ಏನಾಗುತ್ತೆ ನಿಮಗೆ, ಅದ್ರದ್ದು ಕಲ್ಚರೇ ಬೇರೆ. ಸೊ BJPಲಿ ಸ್ವಲ್ಪ ಒಂದು ಶಿಸ್ತಿದೆ, ಒಂದು ಲಾಜಿಕ್ ಇದೆ, ಒಂದು ಸಿಸ್ಟಮ್ ಇದೆ. ಆ ದೃಷ್ಟಿಯಿಂದ ಇದು ಒಂದು ಶಿಸ್ತಿನ ಪಾರ್ಟಿ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಸೊ ಆ ದೃಷ್ಟಿಯಿಂದ ಇಲ್ಲಿ ನಾವು ಬೇಗ ಫಿಟ್ ಆಗ್ತೀವಿ ನಮ್ಮಂಥವ್ರು. ಯಾಕೆ ನಾವು ಪ್ರೊಫೆಷನಿಂದ ಬಂದವರು, ನಮಗೆ ಇಲ್ಲಿ ಈಸಿಯಾಗಿ ಕೆಲಸ ಮಾಡ್ಬೋದು. ಇಲ್ಲೊಂದು ಕಂಪ್ನಿನೋ ಅಥವಾ ಒಂದು ಇನ್ಸ್ಟಿಟ್ಯೂಷನ್ ಜಾಯಿನ್ ಆಗಿರೋ ಒಂದು ಫೀಲಿಂಗ್ ಬರುತ್ತೆ. ಅದೇ ನಿಮಗೆ ಕಾಂಗ್ರೆಸ್ಸಲ್ಲಿ ನೀವು ಲೀಡರ್ಸ್ ಹಿಂದೆ ಸುತ್ತಬೇಕು, ನೀವು ಜನಗಳ ಹತ್ರ ಹೋದರೆ ಮನ್ನಣೆ ಸಿಗಲ್ಲ ನಿಮಗೆ ಕಾಂಗ್ರೆಸ್ಸಲ್ಲಿ. ನೀವು ಲೀಡರ್ಸ್ಗಳ ಹತ್ರ ಹೋಗಿ ಅವ್ರ ಮನೆ ಕಾಯ್ದು ಅವ್ರನ್ನ ಸೇವೆ ಮಾಡಿ ಅವ್ರಿಗೆ ನೀವು ಗಿಫ್ಟು ಅದು ಇದು ಹಾಳು ಮುಳು ಕೊಟ್ಟರೆ ಆ ಥರ ಅಷ್ಟೇ ಕೆಲಸಗಳಾಗತ್ತೆ ಹೊರತು. ಅಲ್ಲ, ನಾನು ಕೊಟ್ಟಿಲ್ಲ, ಬಟ್ ನಾನು ನನ್ನ ಕಣ್ಣಾರ ನಡೆದಿರೋ ಇನ್ಸ್ಟೆನ್ಸ್ಗಳು ಹೇಳ್ತಾ ಇದ್ದೀನಿ. ಈಗ ನೀವೇ ಇಲ್ಲೇ ನೋಡಿದ್ರಲ್ಲ, ಲಾಸ್ಟ್ ಸೀಟೇ ನಿಮಗೆ MP ಸಿಗದೇ ಇರೋ ಕಾರಣ ಇನ್ನೇನಕ್ಕೆ ಇರ್ಬೋದು ಅಲ್ವೇ? ಸೊ ಆ ದೃಷ್ಟಿಯಿಂದ ಅವನ್ನೆಲ್ಲ ನಾವು ಮಾಡಲಿಲ್ಲ, ಅದರಿಂದ ನಮಗೆ ಟಿಕೆಟ್ ಸಿಗಲಿಲ್ಲ. ಬಟ್ ಆದರೆ ಯಾರು ಮಾಡಿದವರು ಅವರಿಗೆ ಟಿಕೆಟ್ ಸಿಕ್ತು. ಸೊ ಆ ದೃಷ್ಟಿಯಿಂದ ನಿಮಗೆ
ಮೈಸೂರು ಕೊಡಗು ಕಾಂಗ್ರೆಸ್ ಅಭ್ಯರ್ಥಿಯ ಪರ್ಫಾರ್ಮೆನ್ಸ್ ಬಗ್ಗೆ ಏನು ಹೇಳ್ತೀರಾ ಸರ್? ಪಾರ್ಟಿ ಮತ್ತು ಅಭ್ಯರ್ಥಿ ಹೇಗಿತ್ತು, ಅವರ ಹೋರಾಟ ಹೇಗಿತ್ತು, ಅವರ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತೇಳಿ?
ಕಾಂಗ್ರೆಸ್ ಅಲ್ಲ, ಇವರು ಬಹಳಷ್ಟು ದುಡ್ಡು ಖರ್ಚು ಮಾಡಿ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಸೋಕ್ಕೆ ಟ್ರೈ ಮಾಡಿದ್ರು. ಇದು CM ಅವರ ಸ್ವಕ್ಷೇತ್ರ, ಆದರೂ ಸಹಿತ ತವ್ರ ಕ್ಷೇತ್ರದಲ್ಲೂ ಅವರು ಇದನ್ನು ಜಯ ಗಳಿಸೋಕ್ಕಾಗಲಿಲ್ಲ. ಯಾಕೆಂದರೆ ನೀವು ರೈಟ್ ಕ್ಯಾಂಡಿಡೇಟ್ನ ಚೂಸ್ ಮಾಡಿದರೆ ಪ್ರಾಬಬ್ಲಿ ಕಾಂಗ್ರೆಸ್ಸಿಗೆ ಜಯ ಸಿಗ್ತಿತ್ತೋ ಏನೋ.
ಆಬ್ವಿಯಸ್ಲಿ ಇವರು ನಮ್ಮ ಒಡೆಯರ್ ಅವರ ಮುಂದೆ ಲಕ್ಷ್ಮಣ್ ಅವರ ಕ್ಯಾಂಡಿಡೇಚರ್ ಯಾವ ಲೆಕ್ಕಕ್ಕೂ ಬರಲಿಲ್ಲ. ಮತ್ತು ಬಹಳಷ್ಟು ಒಡೆಯರ್ ಅವರ ತೇಜೋವಧೆ ಮಾಡೋಕ್ಕೆ ಪ್ರಯತ್ನ ಪಟ್ಟರು, ಅದ್ಯಾವುದೂ ಫಲಕಾರಿ ಆಗಲಿಲ್ಲ. ನಮ್ಮ ಮೈಸೂರಿನ ಜನತೆ ಭಾಳ ಪ್ರಬುದ್ಧವಾದ ಒಂದು ಮನೋಭಾವ ಉಳ್ಳವರು. ಅವರು ಯಾವತ್ತೂ ಇಂಥವಕ್ಕೆಲ್ಲ ಸೊಪ್ಪು ಹಾಕಲ್ಲ ಚೀಪ್ ಪಬ್ಲಿಸಿಟಿಗೆ. ಮತ್ತು ಬರೀ ಮಾತುಗಾರಿಕೆ ನಡೆಯಲ್ಲ ಮೈಸೂರಿನಲ್ಲಿ, ನೀವು ಕೆಲಸನೂ ಮಾಡಬೇಕಾಗತ್ತೆ. ನೀವು ಜನಗಳ ಹತ್ರ ಹೋಗ್ಬೇಕು. ಅದನ್ನೇ ಹೇಳಿದ್ದು, ನೀವು ಜನಗಳ ಹತ್ರ ಹೋಗಿ ನೀವು ನಾಯಕರಾಗಬೇಕೇ ಹೊರತು ನೀವು ಲೀಡರ್ಸ್ ಹತ್ರ ಹೋಗಿ ನೀವು ನಾಯಕರಾಗಕ್ಕಾಗಲ್ಲ. ಆ ಕಲ್ಚರು ಕಾಂಗ್ರೆಸ್ಸಲ್ಲಿರೋದು. ಏನು ಅಂದರೆ ಬರೀ ಲೀಡರ್ಸ್ ಸುತ್ತಮುತ್ತ ನೀವು ತಿರುಗಾಡಬೇಕು. ಅದೇ ನಿಮ್ಮ BJPಲಿ ನೀವು ಜನಗಳ ಹತ್ರ ಹೋಗಬೇಕು, ಕಾರ್ಯಕರ್ತರ ಮಧ್ಯೆ ಇರಬೇಕು, ಕಾರ್ಯಕರ್ತರ ವಿಶ್ವಾಸ ಗಳಿಸ್ಬೇಕು, ಕೆಲಸ ಮಾಡಬೇಕು, ಅಷ್ಟೇ. ಭಾಳ ಸಿಂಪಲ್. ಕಾರ್ಯಕರ್ತರ ಜೊತೆ ಇರಬೇಕು, ಕೆಲಸ ಮಾಡಬೇಕು. ಇಷ್ಟ ಆದರೆ ನೀವು ಗೆದ್ದಂಗೆ. 100% ಹ್ಯಾಪಿ ಇದ್ದೀನಿ. ಯಾವುದೇ ಥರದ ಒಂದು ಪ್ರೆಷರ್ ಇಲ್ಲ, ಟೆನ್ಷನ್ ಇಲ್ಲ, ಆರಾಮಾಗಿ 100% ಎಲ್ಲ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ.
ಟೈಮ್ ಕೊಡ್ತಾ ಇದ್ದೀರಾ ವೃತ್ತಿಗೆ?
ವೃತ್ತಿ ಮತ್ತು ನನ್ನ ಸಾರ್ವಜನಿಕ ಜೀವನ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಯಾಪಿಯಾಗಿದ್ದೀರಾ?
100% 100%. ಈಗ ನನಗೆ ಆ ಆರೋಗ್ಯದ ಕ್ಷೇತ್ರದಲ್ಲಿ ಗ್ರಾಮೀಣ ಪ್ರದೇಶದ ಜನಗಳಿಗೆ ತುಂಬ ಅನ್ಯಾಯ ಆಗ್ತಿದೆ. ಇದು ನನ್ನ ಒಂದು ವಿಷನ್ ಮತ್ತು ನಂದು ಮಿಷನ್. ಅವ್ರಿಗೇನಾದ್ರು ಒಂದು ನ್ಯಾಯ ದೊರಕಿಸ್ಲೇಬೇಕು. ಅದು ನಾನು ಮಾಡೇ ಮಾಡ್ತೀನಿ. ಅದು ನನಗೆ ಪಕ್ಷ ಅವಕಾಶ ಕೊಟ್ಟರೆ ನನ್ನ ಪಕ್ಷದ ವತಿಯಿಂದ ಮಾಡ್ತೀನಿ. ಅದು ಸಪೋಸ್ ನನಗೆ ಅವಕಾಶ ಸಿಗಲಿಲ್ಲ ಅಂದರೆ ನನ್ನ ವೈಯಕ್ತಿಕವಾಗಾದ್ರು ನಾನು ಅದನ್ನು ಮಾಡೇ ಮಾಡ್ತೀನಿ. ಮಾಡ್ತಾಯಿದ್ದೀನಿ ಆಗಲೇ. ಭಾಳಷ್ಟು ಕ್ಯಾಂಪ್ಸ್ಗಳು ಮಾಡಿದ್ದೀನಿ, ಒಂದು ನೂರಾರು ಕ್ಯಾಂಪ್ಸ್, ಹೆಲ್ತ್ ಕ್ಯಾಂಪ್ಸ್ ಮಾಡಿದ್ದೀನಿ. 20,000 ಜನಕ್ಕಿಂತ ಜಾಸ್ತಿ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಫ್ರೀಯಾಗಿ ಎಲ್ಲ ಕಡೆ ಕೊಟ್ಟಿದ್ದೀನಿ. ಇದು ಪ್ಯೂರ್ ಗ್ರಾಮೀಣ ಪ್ರದೇಶದ ಜನಗಳಿಗೆ, ಬುಡಕಟ್ಟು ಜನಾಂಗದವ್ರಿಗೆ ಮತ್ತು SC ST hostels, backward hostels, minority hostels, ಹೀಗೆ ಸಾಕಷ್ಟು ಕಡೆ ನಾನು ನನ್ನ ಹೆಲ್ತ್ ಕ್ಯಾಂಪ್ಸ್ ಮಾಡ್ತಾಯಿದ್ದೀನಿ. ಸೊ ಭಾಳ ಒಂದು ಕಾರ್ಯಗಳು ನಡೀತಾ ಇದ್ದಾವೆ. ಮುಂದೆ ಅದು ಹೇಗೆ ಯಾವ ಒಂದು ಶೇಪ್ ತಗೊಳುತ್ತೆ ನೋಡಬೇಕು. Only time will tell.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಡಾಕ್ಟರ್ ಸುಶ್ರುತ್ ಗೌಡರವರ ಮಾತು. ಯಾಕಂದರೆ ಕೆಲವೊಂದು ಟೈಮು ಪಾರ್ಟಿ ಚೆನ್ನಾಗಿರುತ್ತೆ, ಆದರೆ ಅಭ್ಯರ್ಥಿ ಚೆನ್ನಾಗಿರೋದಿಲ್ಲ. ಕೆಲವೊಂದು ಟೈಮು ಅಭ್ಯರ್ಥಿ ಚೆನ್ನಾಗಿರ್ತಾರೆ, ಪಾರ್ಟಿಯಲ್ಲಿ ಸೆಲೆಕ್ಷನ್ ಮಾಡೋಕ್ಕಾಗೋದಿಲ್ಲ. ಅದೇ ಅವರ ಮನದಾಳದ ಮಾತು. ಅವರ ಜನ್ಮದಿನದ ಆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಅವರು ರಿಯಲೈಸ್ ಮಾಡ್ಕೊಂಡಿದ್ದಾರೆ. ಅಂದರೆ ನಾನು ರೈಟ್ ಪರ್ಸನ್ ರಾಂಗ್ ಪಾರ್ಟಿ choose ಮಾಡಿದ್ದೇನೋ, ಆ ಕಾರಣಕ್ಕೆ ನನಗೆ ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟನ್ನು ನಿರಾಕರಿಸಿದೆ. ಯಾಕಂದರೆ ಭಾರತ್ ಜೋಡೋ ಯಾತ್ರೆಯಂತಹ ಇತಿಹಾಸ ಇರ್ತಕ್ಕಂಥ ಯಾತ್ರೆಯಲ್ಲಿ ನಾನು ಪಾಲ್ಗೊಂಡೆ. ರಾಹುಲ್ ಗಾಂಧಿಯವ್ರ ಜೊತೆಲಿ ಹೆಜ್ಜೆ ಹಾಕಿದ್ರು ಕೂಡ ಒಂದು MP B form ತರಲಿಕ್ಕೆ ಆಗಲಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾವ ವ್ಯಕ್ತಿಗಳನ್ನು ಅಥವಾ ನಾಯಕರುಗಳನ್ನು ಭೇಟಿ ಮಾಡಿದ್ರು ಕೂಡ ಸುಶ್ರುತ್ ಗೌಡ ಯಾರು, ಅವರ ಹಿನ್ನೆಲೆ ಏನು, ನಿಮ್ಮ ಪ್ರೊಫೈಲ್ ಏನು, ನಿಮ್ಮ ಚರಿತ್ರೆ ಏನು ಅಂತೇಳಿ ಕೇಳ್ತಾರೆ. ಈ ಒಂದು ಕಲ್ಚರ್ ನನಗೆ ತುಂಬ ಇಷ್ಟ ಆಗಿದೆ. ಹೀಗಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಮುಂದುವರಿತೇನೆ. ಮುಂದೊಂದು ದಿನ ನಾನು ಗ್ರಾಮೀಣ ಪ್ರದೇಶದ ಆರೋಗ್ಯವನ್ನು ಸುಧಾರಣೆ ಮಾಡಬೇಕು ಅಂತೇಳಿ ಕನಸು ಕಟ್ಟೋನು, ಆ ಕನಸನ್ನು ಭಾರತೀಯ ಜನತಾ ಪಕ್ಷ ನೆರವೇರಿಸುತ್ತೆ ಅನ್ನೋ ಒಂದು ಕನಸನ್ನು ಕಟ್ಕೊಂಡಿದ್ದಾರೆ. ಸೊ ಅವರ ಕನಸು ನೆರವೇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.